ಹೊಂಬೆಳಕಿನ ಹಾದಿ. ಮಂಗಳೂರು ಜಿಲ್ಲೆಯ ಸಣ್ಣ ಹಳ್ಳಿ ಹೊಂಬೆಳಕೆ. ಇಲ್ಲಿ ಬಡ ಕುಟುಂಬದವಳಾದ ಸುಮತಿ ತನ್ನ ಬದುಕನ್ನು ಬದುಕುತ್ತಿದ್ದುದು ಕಷ್ಟಕರವಾಗಿತ್ತು. ಆದರೆ ಅವಳಲ್ಲಿ ಒಂದು ಮಹಾನ್ ಕನಸು ಇತ್ತು, ಅದು ವೈದ್ಯೆಯಾಗುವುದು. ಸುಮತಿಯ ತಂದೆ ಕೃಷಿಕ. ಕುಟುಂಬದ ಎಲ್ಲಾ ಆರ್ಥಿಕ ಹೊಣೆ ತಂದೆಯ ಮೇಲೆ ಇತ್ತು. ಅದರಲ್ಲೂ ವೈದ್ಯಕೀಯ ಶಿಕ್ಷಣ ಅವಳಿಗೆ ಅತ್ಯಂತ ದೂರದ ಕನಸು. ಆದರೆ ಅವಳಿಗೊಂದು ಹಂಬಲವೂ ಛಲವೂ ಇತ್ತು. ಶಾಲೆಯಲ್ಲಿದ್ದಾಗಲೇ ಅವಳ ವಿಜ್ಞಾನದಲ್ಲಿ ಅಸಾಮಾನ್ಯ ಪ್ರತಿಭೆಯನ್ನು ಗುರುತಿಸಿದರು. ಎಲ್ಲಾ ಶಿಕ್ಷಕರಿಂದಲೂ ಹೊಗಳಿಕೆಗೆ ಪಾತ್ರಳಾದಳು. ಮೆಟ್ರಿಕ್ ಪರೀಕ್ಷೆಯಲ್ಲಿ ಅವಳು ರಾಜ್ಯದಲ್ಲಿ ದ್ವಿತೀಯ ಸ್ಥಾನ ಪಡೆದಳು. ಈ ಸಾಧನೆಯಿಂದ ಅವಳಿಗೆ ಸರ್ಕಾರಿ ಶಾಲಾ ಸ್ಕಾಲರ್ಶಿಪ್ ದೊರೆಯಿತು. ವಿದ್ಯಾರ್ಥಿ ಹಾಸ್ಟೆಲ್ನಲ್ಲಿ ಅತಿ ಶ್ರಮದಿಂದ ಓದಿದಳು. ಮೊದಲ ವರ್ಷವೇ ಅವಳು ವೈದ್ಯಕೀಯ ಕಾಲೇಜಿನಲ್ಲಿ ಪ್ರವೇಶ ಪಡೆದು ತನ್ನ ಕನಸಿಗೆ ಮತ್ತಷ್ಟು ಹತ್ತಿರವಾಯಿತು. ಕಾಲೇಜಿನ ಸಮಯದಲ್ಲಿ ತಂದೆಯ ಆರೋಗ್ಯ ಹದಗೆಟ್ಟಿತು. ಆದರೂ ಅವಳ ಶಿಕ್ಷಣದಲ್ಲಿ ಏನೂ ವ್ಯತ್ಯಯವಾಗದಂತೆ ನೋಡಿಕೊಂಡು ನಿತ್ಯ ಮನೆ ಮತ್ತು ಕಾಲೇಜು ನಡುವೆ ಪ್ರಯಾಣಿಸುತ್ತಿದ್ದಳು. ಅವಳು ನಗುವಿನಿಂದ ಎದುರಿಸಿದ ಕಷ್ಟಗಳು ಅವಳ ಛಲದಿಂದ ಸಫಲವಾಗುವ ಸಂಕಲ್ಪಕ್ಕೆ ಆಧಾರವಾಗಿದವು. ಅಂತಿಮವಾಗಿ ದೀರ್ಘ ಪ್ರಯತ್ನದ ಫಲವಾಗಿ ಸುಮತಿ ಎಂಬ ಹೆಸರಿನಿಂದ ತನ್ನ ಹಳ್ಳಿ ಹೊಂಬೆಳಕಿಗೆ ಹಿತಲಾಯಿತು. ಸುಮತಿ ತನ್ನ ಹಳ್ಳಿಯ ಮೊದಲ ವೈದ್ಯೆ, ಗ್ರಾಮಸ್ಥರಿಗೆ ಉಚಿತ ವೈದ್ಯಕೀಯ ಸೇವೆಯನ್ನು ನೀಡುತ್ತಾಳೆ. ಪಾಠ: ಕಷ್ಟ, ಛಲ ಮತ್ತು ಶ್ರಮದಿಂದ ಸಾಧನೆಗಳ ಗುರಿ ಮುಟ್ಟಬಹುದು. ಸವಾಲುಗಳನ್ನು ನಗುವಿನಿಂದ ಎದುರಿಸಿದರೆ ಯಶಸ್ಸು ನಮ್ಮ ಹಾದಿಯೊಂದಿಗೆಯೇ ಬರುತ್ತದೆ. ಈ ಕಥೆಯು ನಮಗೆ ಏನನ್ನು ಕಲಿಸುತ್ತದೆಂದರೆ, ಆರ್ಥಿಕ ಪರಿಸ್ಥಿತಿ ಅಥವಾ ಇತರ ಅಡಚಣೆಗಳು ನಮ್ಮ ಹಂಬಲವನ್ನು ದಣಿಯಿಸಲು ಆಗುವುದಿಲ್ಲ. ಶ್ರಮ ಮತ್ತು ಛಲದಿಂದ ಎಲ್ಲವೂ ಸಾಧ್ಯ.